ಹಾಯ್ ಸ್ನೇಹಿತರೆ, ನಮಸ್ಕಾರ. Santosh News in Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಲ್ಲಿ ನೋಡಿ ಸ್ನೇಹಿತರೆ, ಇವರಿಗೆ ಗೃಹಲಕ್ಷ್ಮಿ ಯೋಜನೆ ಯಾವುದೇ ಕಂತಿನ ಹಣ ಇದುವರೆಗೆ ಬಂದಿಲ್ಲ. ಹಾಗೆ 7ನೇ ಕಂತಿನ ಹಣ ಬರಬೇಕಾದರೆ ಈ ಕೆಲಸವನ್ನು ಕಡ್ಡಾಯವಾಗಿ ನೀವು ಮಾಡಲೇಬೇಕು. ಹಾಗಾದರೆ ಬನ್ನಿ, ಆ ಕೆಲಸ ಏನು ಅಂತ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಅದಕ್ಕಿಂತ ಮುಂಚೆ ನೀವು ಏನಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಹಾಗೆ ಲೈಕ್ ಮಾಡದೆ ನೋಡ್ತಾ ಇದ್ದೀರಾ, ಕೂಡಲೇ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾ ಯಾವುದೇ ಹೊಸ ವಿಡಿಯೋ ಹಾಕಿದ್ರು ನಿಮಗೆ ತಕ್ಷಣ ನೋಟಿಫಿಕೇಶನ್ ಮೂಲಕ ಬಂದು ತಲುಪುತ್ತದೆ. ಹೌದು ಸ್ನೇಹಿತರೆ, ಏನು ಗೃಹಲಕ್ಷ್ಮಿ ಯೋಜನೆ ತಿಂಗಳಿಗೆ 2000 ಬರ್ತಾ ಇದೆಯಲ್ಲ, ಅದು ಇವರಿಗೆ ಬರಲ್ಲ. ಅದು ಯಾರಿಗೆ ಬರಲ್ಲ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಯಾರೂ ಕೂಡ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ ಅಂತ ಹೇಳಿ ಮಾಹಿತಿ ತಿಳ್ಕೊಳ್ಳಿ ಅಂತ ಹೇಳ್ತೇನೆ. ಹಾಗಾದರೆ ಬನ್ನಿ, ವೇಟ್ ಮಾಡೋದ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಏನು ನಿಮ್ಮ ಆಧಾರ್ ಕಾರ್ಡ್ ಹಾಗೆ ಬ್ಯಾಂಕ್ ಪಾಸ್ಬುಕ್ ಹಾಗೆ ನಿಮ್ಮ ರೇಷನ್ ಕಾರ್ಡ್ನಲ್ಲಿ ಇದುವರೆಗೆ ನೀವು ಅಪ್ಡೇಟ್ ಮಾಡಿಸಿಲ್ಲ ಅಂದರೆ, ಹಾಗಾದರೆ ಅಪ್ಡೇಟ್ ಮಾಡಿಸಿದ್ರು ಕೂಡ, ಅಪ್ಡೇಟ್ ಮಾಡಿಸಿದ್ರೆ ನಿಮ್ಮ ಗೃಹಲಕ್ಷ್ಮಿ ಯೋಜನೆ ಅರ್ಜಿ ಸಲ್ಲಿಸುವಾಗ ಏನು ಕೊಟ್ಟಿದ್ರಲ್ಲ ಡಾಕ್ಯುಮೆಂಟ್ಸು, ಅದರಲ್ಲಿ ನಿಮ್ಮ ಹೆಸರು, ಆಧಾರ್ ಕಾರ್ಡ್ನಲ್ಲಿ ಏನಿದೆ ಇಲ್ಲ ಹೆಸರು, ಅದರಲ್ಲಿ ಹೆಸರು, ಹಾಗೆ ನಿಮ್ಮ ರೇಷನ್ ಕಾರ್ಡ್ನಲ್ಲಿರುವ ಹೆಸರು, ಹಾಗೆ ನಿಮ್ಮ ಬ್ಯಾಂಕ್ ಪಾಸ್ಬುಕ್ನಲ್ಲಿರೋ ಹೆಸರು ಏನಾದರೂ ಅಪ್ಡೇಟ್ ಆಗಿದ್ದರೆ, ಅಂದರೆ ಚೇಂಜ್ ಆಗಿದ್ದರೆ, ಈಗ ಅಕಸ್ಮಾತಾಗಿ ಯಾರ್ಯಾರು ಅಪ್ಡೇಟ್ ಮಾಡಿದ್ದಾರೆ ಆವಾಗ ನಾ ಹೆಸರು ಭೀ ಚೇಂಜ್ ಮಾಡಿರ್ತಾರೆ, ಒಂದು ಸ್ಪೆಲ್ಲಿಂಗ್ ತಪ್ಪಂತ ಇದೆ ಅಂತ ಅವರು ಅರ್ಜಿ ಹಾಗೆ ಹಾಕಿರ್ತಾರೆ. ಗೃಹಲಕ್ಷ್ಮಿ ಯೋಜನೆ ಅರ್ಜಿ ಆಗಲಿ, ಹಾಗೆ ಅನ್ನ ಭಾಗ್ಯ ಯೋಜನೆ ಅರ್ಜಿ ಆಗಲಿ, ಯಾವುದೇ ಅರ್ಜಿ ಆಗಲಿ, ಹಾಗೆ ಏನು ಗೃಹಲಕ್ಷ್ಮಿ ಯೋಜನೆ ಅರ್ಜಿ ಹಾಕುವಾಗ ಅದು ಅವ ಕಾರ್ಡು ಹಾಗೆ ಅವ ಬ್ಯಾಂಕ್ ಪಾಸ್ಬುಕ್ಕು ಅದೇ ರೇಷನ್ ಕಾರ್ಡು ಕೊಟ್ಟಿರ್ತೀರಲ್ಲ, ಅವಾಗ ಏನಾದರೆ ನಿಮ್ಮ ಹೆಸರಿನಲ್ಲಿ ಒಂದು ಸ್ಪೆಲ್ಲಿಂಗ್ ಏನು ಮಿಸ್ಟೇಕ್ ಇದ್ದರೂ ಕೂಡ ನಿಮಗೆ ಈಗ ಅಪ್ಡೇಟ್ ಮಾಡಿಸಿದ್ರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಯಾವುದೇ ಕಂತಿನ ಹಣ ಬರೋದಿಲ್ಲ, ಹಾಗೆ 7ನೇ ಕಂತಿನ ಹಣ ಕೂಡ ಬರೋದಿಲ್ಲ. ನಿಮ್ಮ ಆಧಾರ್ ಕಾರ್ಡ್ ಹಾಗೂ ಬ್ಯಾಂಕ್ ಪಾಸ್ಬುಕ್ ಹಾಗೂ ರೇಷನ್ ಕಾರ್ಡಲ್ಲಿ ಒಂದು ಸ್ಪೆಲ್ಲಿಂಗ್ ಏನಾದರೂ ತಪ್ಪಿದ್ರೂ ಕೂಡ ಅದನ್ನು ತಿದ್ದುಪಡಿ ಮಾಡಿಸ್ಕೊಳ್ಳಿ. ನಿಮ್ಮ ಹತ್ತಿರದ DTP centre ಅಂದರೆ ಕಂಪ್ಯೂಟರ್ ಸೆಂಟರ್ ಇರುತ್ತಲ್ಲ, ಅಲ್ಲಿ ಹೋಗಿ ಅಪ್ಡೇಟ್ ಮಾಡಿಸಿ, ಅಂದರೆ ತಿದ್ದುಪಡಿ ಮಾಡಿಸಿ ನೇಮನ್ನು ಆಧಾರ್ ಕಾರ್ಡ್ನಲ್ಲಿ, ಹಾಗೆ ಬ್ಯಾಂಕ್ ಪಾಸ್ಬುಕ್ನಲ್ಲಿ, ಹಾಗೆ ರೇಷನ್ ಕಾರ್ಡ್ದಲ್ಲಿ, ಈ ಮೂರದ್ರಲ್ಲಿ ಚೇಂಜ್ ಮಾಡಿಸಿದರೆ ಮಾತ್ರ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಹಾಗೆ ಅಕ್ಕಿ ಹಣ ಖಂಡಿತವಾಗಿ ಬಂದೇ ಬರುತ್ತೆ. ಏನು ಗೃಹಲಕ್ಷ್ಮಿ ಯೋಜನೆ ಹಣ 7ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ತುಂಬ ಜನರು ನನಗೆ ಕಮೆಂಟ್ ಮೂಲಕ ಕೇಳ್ತಾಯಿದ್ರು. ಅವರಿಗೆ ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಏನು ಶ್ರೀಯುತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಮೊನ್ನೆ ಹೇಳಿದ್ದಾರೆ, ಮಾರ್ಚ್ 25ರ ನಂತರ, ಮಾರ್ಚ್ 25 ನಂತರ ಅವತ್ತು ಕೆಲವು ಜನ ಬರುತ್ತೆ ಮತ್ತು ಮಾರ್ಚ್ 25ರ ಒಳಗಡೆ ಕೆಲವು ಜನರಿಗೆ ಬರುತ್ತೆ ಅಂತ ಅವರು ತಿಳಿಸಿದ್ದಾರೆ. ಹಾಗಾದರೆ ಯಾರಿಗೆಲ್ಲ ಬರುತ್ತೆ ಅಂದರೆ, ಏನು ಕಾರ್ಡ್ನಲ್ಲಿ ಹಾಗೂ ಆಧಾರ್ ಕಾರ್ಡ್ನಲ್ಲಿ ಹಾಗೆ ನಿಮ್ಮ ಬ್ಯಾಂಕ್ ಪಾಸ್ಬುಕ್ಕಲ್ಲಿ ಏನು ಸ್ಪೆಲ್ಲಿಂಗ್ ಯಾವುದೇ ಮಿಸ್ಟೇಕ್ ಇಲ್ಲ ಅಂದರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ 7ನೇ ಕಂತಿನ ಹಣ ಬಂದೇ ಬರುತ್ತೆ. ಯಾವುದೇ ಟೆನ್ಷನ್ ಮಾಡ್ಕೋಬೇಡಿ ಫ್ರೆಂಡ್ಸ್. ಹಾಗೆ ಇದುವರೆಗೆ ಗೃಹಲಕ್ಷ್ಮಿ ಯೋಜನೆ 7ನೇ ಕಂತಿನ ಹಣ ಯಾರಿಗೆ ನನಗೆ ಬಂದಿಲ್ಲ, ಅವ್ರಿಗೆ ಬಂದಿಲ್ಲ ಅಂತ ಇದ್ರಲ್ಲ, ಈಗ ಒಂದೇ ದಿನಕ್ಕೆ 1 ಕೋಟಿ 18 ಲಕ್ಷ ಫಲಾನುಭವಿಗಳಿಗೆ ಅವ್ರಿಗೂ ಹಾಕಲ್ಲ. ಯಾಕಂದರೆ ಡೈಲಿ ಇಟ್ಟದು, ಯಾಕಂದರೆ 5 ಲಕ್ಷ, 10 ಲಕ್ಷ, 15 ಲಕ್ಷ ಜನರಿಗೆ ಮಾತ್ರ ಅವರು, ಲಕ್ಷ 15 ಲಕ್ಷ ಇಟ್ಟು ಜನರಿಗೆ ಮಾತ್ರ ಅವರು ನಿಮ್ಮ ಅಕೌಂಟ್ಗೆ ಬಿಡ್ತಾರೆ. ಒಂದೇ ದಿನಕ್ಕೆ 1 ಕೋಟಿ 18 ಲಕ್ಷ ಬಿಡೋದು ಅಂದರೆ ಅದು ಅಸಾಧ್ಯವಾದಲ್ಲ ಸ್ನೇಹಿತರೆ. ಅದಕ್ಕೆ ಒಂದು ಸ್ವಲ್ಪ ದಿನ ವೇಟ್ ಮಾಡಿ. ಮಾರ್ಚ್ 31ರ ಒಳಗಾಗಿ ಅವರು ಎಲ್ಲ ಗೃಹಲಕ್ಷ್ಮಿ ಯೋಜನೆ 7ನೇ ಕಂತಿನ ಹಣನ ಬಿಡ್ತಾರಂತ ಹೇಳಿದ್ದಾರೆ. ಅಲ್ಲಿವರೆಗೆ ನೀವು ವೇಟ್ ಮಾಡಿ. ಸೊ ಗೈಸ್, ಈ ಒಂದು ವಿಡಿಯೋ ಮಾಹಿತಿ ಇಷ್ಟೇ ಆಗಿದ್ದು, ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣುತ್ತಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾ ಯಾವುದೇ ಹೊಸ ವಿಡಿಯೋ ಹಾಕಿದ್ರು ನಿಮಗೆ ತಕ್ಷಣ ನೋಟಿಫಿಕೇಶನ್ ಮೂಲಕ ಬಂದು ತಲುಪುತ್ತದೆ. Okay guys, thank you for watching. ನಮಸ್ಕಾರ.